ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ಐತ್ರಿ. ಮನ್ಯಾಗ ಒಮ್ಮೊಮ್ಮೆ ಏನ್ರಿ ಮೊಸರು ವಡೆ ಅದು ಮಾಡ್ನು ಅಂತ ಅನ್ಸಿರ್ತದ್ರಿ, ಆದ್ರೆ ಮಾಡಕ್ಕೆ ಟೈಮ್ ಇರಂಗಿಲ್ಲ, ಭಾಳ ತಾಕತಿ ಅಂತೇಳಿ ಬಿಟ್ಟಿರ್ತೀರಿ. ಹಂಗೆ ಆ ಟೈಮ್ದಾಗ ಈ ಒಂದು ರೆಸಿಪಿ ಮಾಡಿರಿ. ಮತ್ತು ವಿಶೇಷ ಏನ್ರಿ ಅಂತಂದ್ರೆ ಡಯಟ್ ಅದು ಮಾಡತ್ತಿದ್ರಿ ಅಂತಂದ್ರೆ ನಿಮ್ಗೆ ಭಾಳ ಹೆಲ್ದಿ ಆಪ್ಷನ್ ರೀ ಇದ. ಹಂಗಾದ್ರೆ ಯಾವ ರೀತಿ ಮಾಡೋದು ಮಸ್ತಾಗಿರುವಂತಹ ಒಂದು ಸಿಂಪಲ್ ರೆಸಿಪಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಮೊದ್ಲಿಗೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಪ್ ಒಂದು ಕಪ್ ಮೊಸರು ತಗೋರಿ ಒಂದು ಯಾವುದ್ರ ಬೌಲ್ದಾಗ. ಆಮೇಲೆ ತ ಅದನ್ನು ಸ್ವಲ್ಪ ಸೊಕಾಶ ಬೀಟ್ ಮಾಡಿರಿ, ಗರ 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 ಅಂತೇಳಿ ಒಂದು ಸಲ ಬೀಟ್ ಹೊಡೆದು ಬಿಡ್ರಿ. ಆಮೇಲೆ ತ ಏನು ಮಾಡ್ರಿ ಅಂತಂದ್ರೆ ಒಂದು ಪಾನ್ನಾಗ ಸ್ವಲ್ಪ ತುಪ್ಪ ಕಾಯಕ ಇಟ್ಟು, ಬೇಕಂದ್ರೆ ಎಣ್ಣೆ ಹಾಕ್ಬೋದು, ಆದ್ರೆ ಇಲ್ಲಿ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ ಅದ್ರಾಗ ಸಾಸ್ವಿ ಜೀರಿಗೆ ಹಾಕಿ ಅವು ಸಣ್ಣಂಗೆ ಚಟ್ಪಟ ಅಣುವಾಗಣ ಒಂದು ಎರಡು ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯನ್ನು ದಮ್ ದಮ್ಮಂಗಿನ ಹೆರ್ಚಿ ನಾವು ಅದ ತುಪ್ಪದಾಗನ ಹುರಿದು ಬಿಡ್ನೋರಿ, ಗೊತ್ತಾತಿರ್ಲ. ಇಷ್ಟು ಆದ್ಮೇಲೆ ತ ಅದಕ್ಕೆ ಕರಿಬೇವು ಕರಿಬೇವಿಗೆ ಚಲೋ ಅಂತ ಅದು ಬರಾಕ್ ಚಲೋ ಆಗಿರ್ತತಿ. ಒಂದು ಇಟ್ಟು ಬಂದ ತಗೋರಿ, ಅಂದ್ರೆ ಇಲ್ಲಿ ತಂದು ಹಾಕ್ರಿ. ಅಷ್ಟಾದ್ಮೇಲೆ ತ ಮಸ್ತಾಗಿ ಅದನ್ನು ತಿರುವಾಡಿ ಬಿಡ್ರಿ. ಮುಂದಕ್ಕೆ ಏನು ಮಾಡ್ರಿ, ಬೀಟ್ ಮಾಡಿಟ್ಟಂತಹ ಮೊಸರಿಗೆ ನಾವು ಈಗೇನು ಒಗ್ಗರಣೆ ಮಾಡಿದೇವಲ್ಲ ಅದನ್ನು ಹಾಕಿ ಸ್ವಲ್ಪ ಅಂಗಣ ಮಿಕ್ಸ್ ಮಾಡಿರಿ. ಆಮೇಲೆ ತ ಇದಕ್ಕೇನು ಮಾಡಬೇಕು ಅಂತಂದ್ರೆ ನೋಡ್ಕೊಂಡು ಎಟ್ಟು ಬೇಕು ಅಷ್ಟ ಉಪ್ಪು ಹಾಕ್ರಿ. ಇದನ್ನ ನೀವು ಊಟದ ಜೊತೆ ಸೈಡ್ ಡಿಶ್ ಆಗಿ ಇಷ್ಟ ತೊಗೊಂಡ್ರು ಭಾಳ ಮಸ್ತ್ ರೀ. ಇನ್ನು ಮುಂದಿನ ರೆಸಿಪಿ ಅಂದ್ರೆ ನಾವು ಮಾಡುವಂಥ ರೆಸಿಪಿ ಏನ್ರಿ ಅಂತಂದ್ರೆ ಇದ್ರಾಗ ಸ್ವಲ್ಪ ಸ್ವೀಟ್ ಕಾರ್ನ್ನ ಕುದಿಸಿ ನಾವಿಲ್ಲಿ ಹಾಕಿದೆವು, ಹಂಗೆ ದಾಳಂಬ್ರಿನೂ ಹಾಕಿದೆವು. ಎರಡದ್ರಾಗ ಯಾವ್ದಾರ ಒಂದು ಇರಲಿಲ್ಲ ಅಂತಂದ್ರೂ ನಡೀತೈತ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ರಿ, ಅದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮಖಾಣ. ಈ ಮಖಾಣ ಎಲ್ಲ ಕಡೆ ನಿಮಗೆ ಸಿಗ್ತಿರ್ತಾವ್ರಿ, ಗೊತ್ತಾತ್ರಿ, ರೋಸ್ಟೆಡ್ ಮಖಾಣ. ಅವನ್ನ ನೀವೇನು ಮಾಡ್ರಿ, ಇದ್ರಾಗ ಹಾಕಿ ಮಿಕ್ಸ್ ಮಾಡ್ರಿ. ಒಂದು ಎರಡು ನಿಮಿಷ ಈ ಮೊಸರು ಜೊತೆ ಚಲೋ ತಂಗ್ಯಾವ ಕೂಡ್ಕೊಳ್ಬೇಕು ಅಂದ್ರೆ ಭಾಳ ಮಸ್ತ್ ಅನಿಸ್ತೈತ್ರಿ, ಗೊತ್ತಾತ್ರಿಲ್ಲ. ಈಗ ನೋಡ್ರಿ ಅವು ಚಲೋ ತಂಗಿ ಇದ್ರಾಗ ಮಿಕ್ಸ್ ಆಗಿದಾವ. ಹಂಗೆ ನಾವು ಬಹಳಷ್ಟು ರೈತಗಳನ್ನ ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದೇವ್ರಿ. ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಮ್ಮ ಚಾನಲ್ದಾಗಿರುವಂತಹ ಎಲ್ಲ ತಂಪು ತಂಪಾದ ರೆಸಿಪಿಗಳನ್ನ ಒಮ್ಮೆ ನೋಡ್ಕೊಂಡು ಬರ್ರಿ. ಯಾರಿಗಾರೆ ಕೊಡತ್ತಿರ್ತಿರ್ಲ ಅವಾಗ ಒಂದು ಯಾವ್ದಾರ ವಾಟೆದಾಗ ಅಥವಾ ಬೌಲ್ದಾಗ ಹಾಕಿ ಮ್ಯಾಲ ಒಂದಿಟ ಸ್ವೀಟ್ ಕಾರ್ನ ಮತ್ತು ದಾಳಿಂಬೆ ಇದರಿಂದ ಗಾರ್ನಿಷ್ ಮಾಡಿಕೊಡ್ರಿ. ಮ್ಯಾಲ ಒಂದೀಟ ಜೀರಿಗೆ ಪುಡಿ ಉದುರಿಸ್ಬೋದು, ಇಲ್ಲ ಕೆಂಪು ಖಾರದ ಪುಡಿ ಉದುರಿಸ್ಬೋದು. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಕೈತ್ರಿ, ಗೊತ್ತಾತ್ರಿಲ್ಲ. ಇಲ್ಲ ಇನ್ನೊಂದು ಈಟ್ ಮಸ್ತ್ ಮಾಡಬೇಕು ಅಂತಂದ್ರೆ ಇಮ್ಲಿ ಚಟ್ನಿ ಅಂದ್ರೆ ಬೇಳದು ಮಾಡತ್ತಿರ್ತೀರಿ ನೋಡ್ರಿ, ಶೇವ್ ಪುರಿ ಬೇಳ್ಪುರಿ ಅವಾಗ ಯೂಸ್ ಮಾಡುವಂಥ ಚಟ್ನಿ ಹಾಕೊಂಡು ತಿಂದ್ರೂ ಅಷ್ಟ ಮಸ್ತ್ ಇರ್ತೈತ್ರಿ. ಹಂಗಾದ್ರೆ ಈ ಒಂದು ರೆಸಿಪಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡ್ತೀರಿ ಅಂಥೇಳಿ ನಾವು ಭಾವಿಸ್ತೀವಿ. ತ ಆಮೇಲೆ ಟ್ರೈ ಮಾಡಿದ್ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಯಾಕಂತಂದ್ರೆ ಒಂದು ಈಸಿ ಆಗಿರುವಂತಹ, ಹೆಲ್ದಿ ಆಗಿರುವಂತಹ, ಭಾಳ ಟೇಸ್ಟಿ ಆಗಿರುವಂತಹ ರೆಸಿಪಿ ಮಿಸ್ ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾದ್ರೆ ನಮ್ಮ ಚಾನಲ್ Saviruchiya sobagu ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.